Hassan Lok Sabha ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ hassan ಜಿಲ್ಲೆ ಅರಕಲಗೂಡಿನಲ್ಲಿ ಬೈಕ್ ರ್ಯಾಲಿಯನ್ನ ನಡೆಸಿದರು. ಪ್ರಜ್ವಲ್ ರೇವಣ್ಣಗೆ ಸಚಿವ revanna ಹಾಗೆ ಸ್ಥಳೀಯ ಶಾಸಕ ಎಟಿ ರಾಮಸ್ವಾಮಿ ಸಾಥ್ ನೀಡಿದ್ರು.
ಲೋಕಸಭೆಗೆ ಕಣಕ್ಕೆ ನಿಲ್ಲಿಸಿರ್ತಕ್ಕಂಥದ್ದು ತುಂಬ ಸಂತೋಷವಾದಂಥ ವಿಚಾರ. ಯಾಕಪ್ಪ ಅಂದರೆ ಈಗ ದೇವೇಗೌಡರವರು ರಚನೆ ಆಗಿರ್ತಕ್ಕಂಥದ್ದು ಎಲ್ಲರಿಗೂ ತಿಳಿದಿರ್ತಕ್ಕಂಥ ವಿಚಾರ.
ಕೂತೀನಿ ಬನ್ನಿ. ಫ್ರಂಟಲ್ಲಿ ಕೂತಿದ್ದೀನಿ ಕೂತೀನಿ
ಅದೇ ರೀತಿ ಈಗ ಲೋಕಸಭೆ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ಸು ಮತ್ತು ಜೆ ಡಿ ಎಸ್ ಹೊಂದಾಣಿಕೆಯನ್ನು ಮಾಡಿಕೊಂಡು ಚೇರ್ಮನ್ ಆಗಲಿ, ಮುನ್ಸಿಪಾಲ್ಟಿಯ ಪ್ರೆಸಿಡೆಂಟ್ ಆಗಲಿ ಯಾರಿಗೂ ಅವಕಾಶ ಇರಲಿಲ್ಲ.
ಫ್ರಂಟಲ್ಲಿ ಫುಲ್ ಫ್ರಂಟಲ್ಲಿ ಕೂತೀನಿ ಬನ್ನಿ.
ಯಾರು ಬಲಾಢ್ಯರು ಹಣವಂತರು ಇದ್ರು ಅಂಥವ್ರಿಗೆ ಅವಕಾಶ ಇತ್ತು. ಲೋಕಸಭೆಗೆ ಕಣಕ್ಕೆ ನಿಲ್ಲಿಸಿರ್ತಕ್ಕಂಥದ್ದು ತುಂಬ ಸಂತೋಷವಾದಂಥ ವಿಚಾರ. ಯಾಕಪ್ಪ ಅಂದರೆ ಈಗ ದೇವೇಗೌಡರವರು ರಚನೆ ಆಗಿರ್ತಕ್ಕಂಥದ್ದು ಎಲ್ಲರಿಗೂ ತಿಳಿದಿರ್ತಕ್ಕಂಥ ವಿಚಾರ.
ಕೂತೀನಿ ಬನ್ನಿ. ಫ್ರಂಟಲ್ಲಿ ಕೂತಿದ್ದೀನಿ ಕೂತೀನಿ
ಅದೇ ರೀತಿ ಈಗ ಲೋಕಸಭೆ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ಸು ಮತ್ತು ಜೆ ಡಿ ಎಸ್ ಹೊಂದಾಣಿಕೆಯನ್ನು ಮಾಡಿಕೊಂಡು ಚೇರ್ಮನ್ ಆಗಲಿ, ಮುನ್ಸಿಪಾಲ್ಟಿಯ ಪ್ರೆಸಿಡೆಂಟ್ ಆಗಲಿ ಯಾರಿಗೂ ಅವಕಾಶ ಇರಲಿಲ್ಲ.
ಫ್ರಂಟಲ್ಲಿ ಫುಲ್ ಕೂತೀನಿ ಬನ್ನಿ.
ಯಾರು ಬಲಾಢ್ಯರು ಹಣವಂತರು ಇದ್ರು ಅಂಥವ್ರಿಗೆ ಅವಕಾಶ ಇತ್ತು.